Hi friends, welcome back to Rashmi Prem YouTube channel. ನಿನ್ನೆ ಅಪ್ಪ ಅಮ್ಮ ಗಿಫ್ಟ್ ಓಪನ್ ಮಾಡಿದರು, ನೋಡಿದ್ರು, ತುಂಬ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ ಅಂದರು. ಆಮೇಲೆ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ಒಂದು ಗಂಟೆಗೆ ಮಲ್ಕೊಂಡ್ವಿ, ಎರಡು ಗಂಟೆಗೆ ಎದ್ವಿ. ಆಮೇಲೆ ಎಲ್ಲ ರೆಡಿಯಾಗಿ ಫೋರ್ ತರ್ಟಿ ಅಷ್ಟರಲ್ಲಿ ಹೊರಟ್ವಿ.
ಹಾಯ್ ಫ್ರೆಂಡ್ಸ್, ಈಗ ಮಾರ್ನಿಂಗ್ ಫೋರ್ ಥರ್ಟಿ ಏನೋ ಆಗಿರುತ್ತೆ. Four thirty, morning four thirty. ಈಗ ಎದ್ದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಗೊತ್ತಲ್ಲ, ಗೃಹಪ್ರವೇಶ.
ಬೆಳಗ್ಗೆ ನಾವು ಗಂಗೆ ಪೂಜೆನ ಇಲ್ಲಿ ದೇವಸ್ಥಾನದ ಹತ್ರ ಮಾಡಿದ್ವಿ. ಯಾಕೆ ಅಂದರೆ ಆಂಜನೇಯನ ದೇವಸ್ಥಾನದಿಂದನೇ ಪೂಜೆ ಮಾಡಿಕೊಂಡು ಇಲ್ಲೇ ಒಂದು ಈಡ್ಗಾಯಿ ಹಾಕಿ ಆಂಜನೇಯಂಗೆ ಇಲ್ಲಿಂದ ಗಂಗೆ ಪೂಜೆ ಮಾಡ್ಕೊಂಡು ತಗೊಂಡೋಗೋಣ ಅಂತ ಅಂದ್ಕೊಂಡು ತಗೊಂಡೋದ್ವಿ. ಇಲ್ಲಿಂದ ನಡೆಯೋಕ್ಕೆ ಸ್ವಲ್ಪ ದೂರ ಇತ್ತು, ಆದರೂ ಪರವಾಗಿಲ್ಲ, ಇಲ್ಲಿಂದನೇ ಊರೊಳಗಡೆಯಿಂದನೇ ಕಳಸ ಹೋಗಲಿ ಅಂತ ಇಲ್ಲಿಂದನೇ ತಗೊಂಡೋದ್ವಿ.
ಇನ್ನೊಂದ್ಸಲ ಮಂಗಳಾರತಿ ಮಾಡ್ಬಿಟ್ಟು ಅಕ್ಷರ ಹಾಕಿ. ಈಗ ಕುಲದೇವತಾಭ್ಯೋ ನಮಃ. ಅದರ ಜೊತೆಗೆ ಇಟ್ಕೊಳ್ಳಿ. ಓಂ ಸಾಧುವಂತ್ರಿವರ್ತಿ ಸಂಯುಕ್ತ ಮುನಿನಾ ಯುರಿದಮ್ಮಯ ಗ್ರಹಾಣ ಮಂಗಳಂ ದೀಪಂದೇ ತಲಾ ಗಂಧೇ ಕಲಾಪಃ ಭಕ್ತಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ ತ್ರಾಯಿ ಮಾನ್ನರಕಾದ್ಗುರ ದಿವ್ಯ ಜ್ಯೋತಿನಮೋಸರ ವೇದೂಕ್ತ ಕರ್ಪೂರ ಮಂಗಳ ನಿರಾಂದರಿಶಯಾಮಿ.
ಆ ಕಡೆ ಅದು ಒಂದು ಸುತ್ತ ಒಂದು ರೌಂಡ್ ಬ್ಯಾಳ ಬರೋಗಿ ಹಂಗೆ ಒಂದು ರೌಂಡ್.
ಅಕ್ಷದ ಹಾಕಿ ಆಚಿಂ ನಾಚಿಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ದಿವ್ಯ ದೇವತಾ ರಕ್ಷಂಧಾರಯಾಮಿ. ನಮಸ್ಕರೋಮಿ. ದೇವ್ರ ಮಂಗಳಾರತಿ ತೋರಿಸ್ಬಿಟ್ಟು ನೀವು ಮಂಗಳಾರತಿ ತಗೊಳ್ಳಿ, ಒಳ್ಳೇದಾಗ್ಲಿ ಅಂತೇಳಿ ಫಸ್ಟ್ ಕಳ್ಸಕ್ಕೆ ತೋರಿಸಿ ಮಂಗಳಾರತಿನ ಕೈಯಲ್ಲಿ. ದಿವ್ಯ ದೇವತಾ ರಕ್ಷಂಧಾರಯಾಮಿ. ಈಗ ನೀವು ಮಂಗಳಾರತಿ ತಗೊಳ್ಳಿ ಈಗ ಕೈಯಲ್ಲಿ. ಹೇಳಿ. ಮಹಾ ಲಕ್ಷ್ಮೀ ಚ ವಿದ್ಮಹೆ ಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮಿ ಪ್ರಚೋದಯ ಆತೋ ಕುಲದೇವತಾ ಇಷ್ಟದೇವತಾ ಗ್ರಾಮ ಅಭಿವೃದ್ಧಿ ದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು.
ಫೋಟೋಗ್ರಾಫರ್ ಫೋಟೋ ಶೂಟ್ ಮಾಡ್ತಾವ್ರೆ.
ಮಹಾಲಕ್ಷ್ಮಿ ತಾಯಿ ಮನಸ್ಸ ಪ್ರಾರ್ಥನೆ ಮಾಡ್ಕೊಂಡು ಕುಲದೇವತೆ ಪ್ರಾರ್ಥನೆ ಮಾಡ್ಕೊಂಡು ಕೇಳ್ಕೊಳ್ಳೋದು ಗೌಡ್ರ, ಇವತ್ತಿನ ಸಹ ಮನೆ ಪ್ರವೇಶ ಆಗ್ತಿದ್ವಿ.
ಐತ್ ಬಿಡು, ರಾತ್ರಿ ಕಟ್ಟಿಯರ್.
ಆ ಮನೇಲಿ ನೆಮ್ಮದಿ ಸಂತೋಷ ಕೊಟ್ಟು, ಒಳ್ಳೆ ಅಭಿವೃದ್ಧಿ ಕೊಟ್ಟು, ಒಳ್ಳೆ ವಾಸ್ತು ಅನುಗ್ರಹ ಕೊಟ್ಟು ಕಾಪಾಡು ಅಂತೇಳಿ ಮಹಾಲಕ್ಷ್ಮಿ ತಾಯಿನ ನಿಮ್ಮ ಕುಲದೇವರ ಮನಸ್ಸು ಪ್ರಾರ್ಥನೆ ಮಾಡ್ಕೊಂಡು ಒಳ್ಳೆ ಮನಸ್ಸಿನ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಕಳಶಕ್ಕೆ ಮತ್ತೆ ಫೋಟೋಗೆ ಗುಂಚಿಗೆ ಲಕ್ಷದ ಹಾಕಿ ನಮಸ್ಕಾರ ಮಾಡ್ಕೊಂಡು ನೆಲ ಮುಟ್ಟಿ, ಕಳಶ ಮುಟ್ಟಕ್ಕೆ ನೆಲ ಮುಟ್ಟಿಬಿಡಿ.
ಅಪ್ಪ ಅಪ್ಪನ ಕೈಗೆ ರಾತ್ರಿ ಕಟ್ಟಿರೋದು ಐತೆ ಬಿಡು ಅದು. ಆಯ್ ಹೇಮಂತ್ಗೊಂದು ಕಟ್ಟು.
ಅಷ್ಟಾಭ್ಯರ್ಮ ಮಹಾಲಕ್ಷ್ಮೃತಾಭ್ಯರ್ಮ ಸಹಕರ್ಮಸ್ಯ ಪರಿವಾರಸ್ಯ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆರೋಗ್ಯೈಶ್ವರ್ಯ ಅಭಿವೃದ್ಧಿರಸ್ತು.
ಇನ್ನೊಂದ್ ಐತಾ? ಇನ್ನೊಂದ್ ಐತೆ ಸೆಟ್ಟಲ್ಲಿ. ಮಾಡ್ಕೊಡು.
ಮಹಾಲಕ್ಷ್ಮೃತಾಭ್ಯರ್ಮ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು. ಅಮ್ಮ ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ಈ ಚಿಗ್ಲಿ ತಮಟೆನೆಲ್ಲ ಎತ್ಬಿಟ್ಟು ಮುತ್ತೈದರ ಕೈ ಮುಟ್ಸಿ, ಅವ್ರೇನಾರು ಮಡ್ಲಕ್ ದುಮ್ಕೊಳ್ಳೋದಾದ್ರೆ ದುಮ್ಕೊಳ್ಳಿ, ಇಲ್ಲ ಅಂದ್ರೆ ಮುಟ್ಟಿಸ್ಬಿಟ್ಟು ಒಂದು ಇದಕ್ಕೆ ಪಾತ್ರೆಗೆ ಇಟ್ಕೊಂಡು ಅಲ್ಲಿ ಹಾಲು ಉಕ್ಸಿದ್ಮೇಲೆ ಕೊಡಿ ಅಷ್ಟೇ.
ಹಿಂಗ್
ಎತ್ಕೊಳಮ್ಮ, ಎತ್ಕೊಂಬಿಟ್ಟು ಒಂದೊಂದೇ ಮುಟ್ಸ್ರಮ್ಮ ಬೇಗ.
ಸ್ಮೈಲ್.
ಒಳ್ಳಂತ ಒಂದು ಡೆಂಟಲ್ ಸ್ಮೆಲ್ ಕೊಡು.
ಹಾ, ಬರ್ರಿ ಬರ್ರಿ ಕಳ್ಸವರ.
ನಾನಾ
ಫೋಟೋ ಕಾಣ್ತೀವಿ ಈ ಕಡೆ ಬನ್ನಿ.
ಏನಾರು ಕೊಡಿಲಿ ಇಡೋಣ, ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ.
ಹಾ, ಇಸ್ಕೊಂಬಂದ್ಬಿಟ್ರಮ್ಮ, ಇಸ್ಕೊಂಬಂದ್ಬಿಟ್ಟು ಈ ಕುಕ್ಕಿ ಒಳಗೆ ಹಾಕ್ಬಿಟ್ರಮ್ಮ ಅಷ್ಟೇ. ಹಾ.
ಬನ್ನಿ ಒಬ್ಬರಾಗಿ.
ಇಲ್ಲೇ ಬ್ಯಾಕ್ಗ್ರೌಂಡ್ ಈ ಕಡೆ ಚೆನ್ನಾಗಿತ್ತು.
ನಿಮ್ಮ ಮಾವನಿಗೊಂದು ಕಟ್ಟೆ ಇಲ್ಲಿ ಹೋಗಿರ್ಲ.
ಸಣ್ಣಪ್ಪ ಮಾವನಿಗೊಂದು ಕಟ್ಟು ಪಾಪ.
ಹ್ಞೂ.
ಇಲ್ಲಿ ಹತ್ತಕ್ಕಲ್ಲಿ ಕಟ್ಸಿ.
ರೇಷ್ಮಾ, ಸಣ್ಣಪ್ಪ ಮಾವನ.
ಎಲ್ಲ ಎಲ್ಲಿಡ್ತೀಯ ಅದ? ಅಲ್ಲಲ್ಲಿ.
ಇಲ್ಲಿ ಇಲ್ಲಿ.
ಅಲ್ಲೇ ಕುಕ್ಕಿಗೆ ತೆಗಿ ನಡಿ. ನಮಸ್ಕಾರ ಮಾಡ್ತೀನಿ.
ನಮಸ್ಕಾರ ಮಾಡ್ಕೊಂಡು ಮೊದಲು
ಅಮ್ಮ ಮುಟ್ಕೊಳ್ಳಿ.
ಏನು
ಆಯ್ತಾ? ಕೊಟ್ರ ಗೌಡ್ರೆ? ಕಳಶ ಒರ್ಸಿ ಎಲ್ಲರಿಗೂ ಆಯ್ತಾ? ಮದ್ದಿದ್ದು ನಿಮ್ಮ ಮಗ್ಳಿಗೆ ಒರ್ಸಿ, ಆ ಕಡೆ ಈ ಕಡೆ ನಾಲ್ಕ ಮುತ್ತೈದರ್ಗು.
ಈ ವಿಡಿಯೋದಲ್ಲಿ ಕೆಲವೊಂದು ಮಾತುಕತೆಗಳನ್ನ ಹಾಗೆ ರಾಗಿಟ್ಟಿದ್ದೀನಿ. ಅದಕ್ಕೇನು ವಾಯ್ಸ್ ಓವರು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನು ಕೊಡೋಕ್ಕೆ ಹೋಗಿಲ್ಲ. ಹಾಗೆ ನಡೀತಿರೋ ಡಿಸ್ಕಷನ್ಗಳು ಕೆಲವೊಂದು ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಹೀಗೆ ಪೂಜೆ ಎಲ್ಲ ನಡೀತಾ ಇತ್ತು. ನಮ್ಮದು ಎರಡು ಗಂಟೆಗೆ ಸ್ಟಾರ್ಟ್ ಆಗಿದ್ದು ನಾಲ್ಕೂವರೆಗೆ ಐದು ಗಂಟೆ ಅಷ್ಟರಲ್ಲಿ ಇಲ್ಲಿಗೆ ಬಂದ್ವಿ. ಮತ್ತು ಇಲ್ಲಿಂದ ಆರೂವರೆಗೆ ಕಳಸ ತೊಗೊಂಡೋದ್ವಿ.
ತಮಾಷೆ ಇರ್ಬೇಕದು.
ಯಾಕ ಎತ್ತಿಟ್ಕೊಳಕ
ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು, ಎಲ್ಲಿ ದೇವ್ರ ಪೂಜೆ ಮಾಡ್ಬೇಕಲ್ಲ ತಮಾಷೆ.
ಓಂ ಮಹಾಲಕ್ಷ್ಮೀ ನಮಃ. ಓಂ ಸುಲಗ್ನ ಸಾವಧಾನ ಸಾವಧಾನ ಮಹಾಲಕ್ಷ್ಮೀ ತಾಯಿ ದೇವತಾ ಧ್ಯಾನ ಸಾವಧಾನ ಮಹಾಲಕ್ಷ್ಮೀ ನಮಃ. ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು. ಸರ್ವ ಮಂಗಳ ಮಾಂಗಲ್ಯೇ ಶಿವೆ
ಸರಿ ಗೊತ್ತಪ್ಪ.
ಮುಡ್ಕ ಗೊತ್ಕೊಳ್ಳಿ,
ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತ್ರೆ.
ಕಾಲು ಎತ್ತಾಕಿ ನಿಧಾನ ಬಿಡ್ರಿ, ಕಲ್ಲವೇ ಅಲ್ಲಿ.
ಮಹಾಲಕ್ಷ್ಮೀ ನಮಃ. ಸುಪ್ರೀತಾ ಸುಪ್ರಸನ್ನ ವರದೋ ಭವಂತು.
ಎಲ್ಲರಿಗೂ ಕಳಸನ ಒರೆಸಿದ್ರು. ಐದು ಜನ ಐದು ಕಳಸ, ಐದು ಜನ ಮುತ್ತೈದೆಯರು ಹೊರಬೇಕಿತ್ತು. ಎಲ್ಲರೂ ಒಂದೊಂದು ಕಳಸ ಹೊತ್ಕೊಂಡು ದೇವಸ್ಥಾನದ ಮುಂದೆ ಬಂದು ಎಲ್ಲ ಸಾಲಾಗಿ ನಿಂತ್ಕೊಂಡ್ವಿ. ನಮ್ಮಪ್ಪ ಫೋಟೋ ಇಟ್ಕೊಂಡ್ರು, ಮಾವ ಹಸು ಕರುನ ಇಟ್ಕೊಂಡ್ರು, ನಾವು ಕಳಸನ ಹೊತ್ಕೊಂಡು ನಿಂತ್ಕೊಂಡ್ವಿ ಎಲ್ಲರೂ. ಈಗ ನಮ್ಮೂರ ಆಂಜನೇಯಂಗೆ ಒಂದು ಈಡ್ಗಾಯನ್ನು ಹಾಕ್ಕೊಂಡು ನೆಕ್ಸ್ಟು ಹೊತ್ಕೊಂಡು ಮನೆ ಹತ್ರ ನಡಿತೀವಿ.
ಕುಲದೇವತಾಭ್ಯೋ ನಮಃ. ವರದ ಆಂಜನೇಯ ಸ್ವಾಮಿತಾಭ್ಯೋ ನಮಃ. ವೀರಾಂಜನೇಯ ಸ್ವಾಮಿತಾಭ್ಯೋ ನಮಃ. ಆಂಜನೇಯಾಯ ವಿದ್ಮಹೇ ಆಂಜನೇಯ ಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್.
ಯಾಕೋ ಜೋರಾಗಿ ಯಾಕೋ
ಕುಲದೇವತಾಭ್ಯೋ ನಮಃ. ಗ್ರಾಮ ಅಭಿವೃದ್ಧಿ ದೇವತಾಭ್ಯೋ ನಮಃ. ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು. ಬನ್ನಿ ಈಗ
ಅದೆಲ್ಲ ಹೊಡೆಯಂಗಿಲ್ಲ.
ಬನ್ನಿ.
ಬಲಗೈ ಮುನ್ನ ಬಲಗೈ ಮುನ್ನ ಟರ್ನ್ ಆಗ್ಬೇಕು.
ಹಿಂಗೆ.
ಹಾ.
ಮನೆಗೆ ಬಂದಾಯಿತು. ಏಕೆಂದರೆ ಅಲ್ಲಿಂದ ಬರುವಾಗ ಪುನ್ನು ಲಿಶಿ ಬೈಕಲ್ಲಿ ಬಂದುಬಿಟ್ರು. ಅಲ್ಲಿ ವೀಡಿಯೋ ಮಾಡೋಕ್ಕೆ ಯಾರೂ ಸಿಗಲೇ ಇಲ್ಲ ನನಗೆ. ವಿಡಿಯೋಗ್ರಾಫರ್ ಹತ್ರ ಇದೆ ಫೋಟೋಸು ವೀಡಿಯೋಸ್ ಎಲ್ಲ. ಮ ನೆಕ್ಸ್ಟ್ ಮುಂದೆ ನಾನು ಯಾವಾಗಾದ್ರು ಶೇರ್ ಮಾಡ್ಕೋತೀನಿ ಅದೆಲ್ಲ. ಇಷ್ಟಷ್ಟ್ರಲ್ಲಿ ಪಾರ್ಲರವ್ರು ಬಂದರು.
ಅವ್ರು ಬಂದಮೇಲೆ ನಾವು ಮೇಲೆ ಬಂದ್ವಿ. ಅಮ್ಮಂಗಿನ್ನೇನಿಲ್ಲ, ತುರ್ಬ ಒಂದು ಹಾಕಬೇಕಿತ್ತು, ಅದು ಬೇಡ ಅಂತಿದ್ರು. ನಾನು ಹೇಳ್ದೆ ಅಂತ ಹಾಕಿಸ್ಕೊಂಡ್ರು ಅಷ್ಟೇ, ಇನ್ನೆಲ್ಲ ಅವರೇ ಮಾಡಿಕೊಂಡ್ರು. ಪುನ್ನುಗೂ ಅಷ್ಟೇ ಒಂದು ಹೇರ್ ಸ್ಟೈಲ್ ಅವ್ರು ಮಾಡಿಕೊಟ್ರು. ಇನ್ನು ಮೇಕಪ್ ಎಲ್ಲ ನಾನೇ ಮಾಡಿದ್ದೆ. ನನಗೆ ಫುಲ್ ಮೇಕ್ ಓವರ್ ಮಾಡಿಕೊಟ್ರು. ಅಂದರೆ makeup, hair style, sari draping ಎಲ್ಲ ಅವರೇ ಮಾಡಿಕೊಟ್ರು. ಚೆನ್ನಾಗಿ ಮಾಡಿದರು. ಮೈಸೂರು ಸಿಲ್ಕ್ ಸ್ಯಾರಿಗೆ ಯಾವ ಥರ ಬೇಕು ಸಿಂಪಲ್ಲಾಗಿ ಆ ಥರ ಮಾಡಿದರು. ನೀಟಾಗಿ ಮಾಡಿಕೊಟ್ರು. ಎಲ್ಲರಿಗೂ, ನಮ್ಮನೆಯವ್ರಿಗೂ ಇಷ್ಟ ಆಯಿತು. ಮೇಕಪ್ಪು ನೀಟಾಗಿದೆ ಅಂತ ಅಂದರು. ಚೆನ್ನಾಗಿ ಮಾಡಿದ್ರು. ನಂಗೆ ಹೆಂಗೆ ಬೇಕಿತ್ತು ಹಾಗೆ ಮಾಡಿಕೊಟ್ರು.
ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಇತಿ ಲಕ್ಷ್ಮೀದೇವತಾಭ್ಯೋ ಪ್ರಾಣಾಯ ಸ್ವಾಹ, ಓಂ ಪ್ರಾಣಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ದೇವೇಭ್ಯೋ ಸ್ವಾಹ. ಯಥಾಚಾರ ನೈವೇದ್ಯಂ ನಿವೇದಯಾಮಿ.
ನಾನು ರೆಡಿಯಾಗಿ ಬರೋ ಅಷ್ಟ್ರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಅಮ್ಮ ಅಪ್ಪ ಇಬ್ಬರೂ ಪೂಜೆ ಕೂತಿದ್ರು. ನೋಡಿ ಲಿಶಿನ, ಲಿಶಿ ರೆಡಿಯಾಗಿರೋದು ಇಷ್ಟೇ ಉಳಿದಿರೋದು. ಆಮೇಲೆ ಮಣಿ ಆಂಟಿ ಬಂದರು. ಇವರು ನಮ್ಮ ಚಿಕ್ಕತ್ತೆ. ಇವ್ರ ಜೊತೆ ಒಂದು ಕ್ಲಿಪ್ ತಗೊಂಡೆ. ಬಾ ಒಂದು ಫೋಟೋ ತೆಕ್ಕೊಳ್ಳೋಣ ರಶ್ಮಿ ಅಂದರು. ಅದಕ್ಕೆ ಅವ್ರ ಜೊತೆ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಪುನ್ನು ರೆಡಿಯಾಗಿ ಬಂದಳು. ಅಂದರೆ ಮೇಕಪ್ ಎಲ್ಲ ಮಾಡಿ ಬಂದಿದ್ದೆ, ಅವರು ಲಾಸ್ಟಿಗೆ ಹೇರ್ ಸ್ಟೈಲ್ ಮಾಡಿ ಕಳಿಸಿದ್ರು ಕೆಳಗಡೆ. ಆಗ ಬಾ ದೇವ್ರ ಮನೆ ಮುಂದೆ ನಿಂತ್ಕೊ ಅಂತ ಹೇಳಿ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಪುನ್ನು ಡ್ರೆಸ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ಡ್ರೆಸ್ ತೋರಿಸಿದ್ದೀನಿ ನಿಮಗೆಲ್ಲ. ಇದು ನನ್ನ ಫ್ರೆಂಡು ಚೈತ್ರ ಅಂತ ಅವರು ಸ್ಟಿಚ್ ಮಾಡಿದ್ದು.
ಲಕ್ಷ್ಮೀದೇವತಾಭ್ಯೋ ನಮಃ. ಪ್ರಾಣಾಯ ಸ್ವಾಹ, ಅಪರಾಯ ಸ್ವಾಹ, ಉದನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ, ದೇವೇಭ್ಯೋ ಸ್ವಾಹ. ಯಥಾಚಾರ ನೈವೇದ್ಯಂ ನಿವೇದಯಾಮಿ. ಲಕ್ಷ್ಮೀದೇವತಾಭ್ಯೋ
ಅಷ್ಟೊತ್ತಿಗಾಗಲೇ ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮ್ ಆಗಿತ್ತು. ಆವಾಗ ಲಾಸ್ಟ್ ಮಂಗಳಾರತಿ ಎಲ್ಲ ಮುತ್ತೈದೆಯರ ಕೈಲಿ ಮಾಡಿ ಅಂತಾರೆ. ಆವಾಗ ಒಂದು ಹಾಡು ಹೇಳ್ಕೊಂಡು ಮಂಗಳಾರತಿನ ಮಾಡಿದ್ವಿ ಎಲ್ಲರೂ. ಅದು ಹಾಡು ಪ್ಲೇ ಮಾಡೋಕ್ಕಾಗಲ್ಲ ಇವಾಗ, ಕಾಪಿರೈಟ್ಸ್ ಬರುತ್ತೆ. ಇನ್ನೇನು ಮಾಮೂಲಿ ಕಾಪಾಡು ಶ್ರೀ ಸತ್ಯನಾರಾಯಣ ಐತಲ್ಲ, ಆ ಸಾಂಗ್ನೇ ಎಲ್ಲರೂ ಹಾಡಿದ್ವಿ. ಮೊಬೈಲಲ್ಲಿ ಹಾಕಿದ್ಲು ಮೇಘು. ಆಮೇಲೆ ಎಲ್ಲರ ಜೊತೆ ಒಂದು ಫೋಟೋ ಸೆಷನ್ನು.
ಸೌವರ್ಣ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಕುಲದೇವತಾಭ್ಯೋ ನಮಃ. ಕುಲದೇವತಾ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕಾಪಾಡಲಿ. ಎಷ್ಟು ಸಾಹಸ ಮಾಡಿದಿರ ಅರವತ್ತು
ಪೂಜಾರರು ಪೂಜೆ ಮಾಡಾದಮೇಲೆ ಆ ಪೂರ್ಣ ಫಲ ಕೊಟ್ಟರು, ಆಶೀರ್ವಾದ ಮಾಡಿದ್ರು. ಅದಾದಮೇಲೆ ಪೂಜೆ ಮುಗೀತು. ನೆಕ್ಸ್ಟು ಎಲ್ಲ ಪ್ರಸಾದ ಮತ್ತು ರಸಾಯನನ ಎಲ್ಲರಿಗೂ ಹಂಚಿ ಅಂತ ಅಂದರು. ಆಮೇಲೆ ನನ್ನ ಔಟ್ಫಿಟ್ನ ಸೌಜು ಒಂದು ವೀಡಿಯೋ ಮಾಡ್ತೀನಿ ಬಾ, ನಿಂದು ಔಟ್ಫಿಟ್ ಫುಲ್ ತೋರಿಸು ಅಂತ ಹೇಳಿ ನನಗೊಂದು ವೀಡಿಯೋ ಮಾಡಿಕೊಟ್ಲು. ಆ ಒಂದು ಗ್ಲಿಟ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಕೆಲವು ಫ್ರೆಂಡ್ಸು ದಾವಣಗೆರೆಯವ್ರು ಯಾರೂ ಬರೋಕ್ಕಾಗಿರಲಿಲ್ಲ. ಅರುಣಕ್ಕ ಕೊನೆ ಮೂಮೆಂಟಲ್ಲಿ ಹುಷಾರಿಲ್ಲ ಅವ್ರ ಅಮ್ಮಂಗೆ ಅಂತ ಬರಲಿಲ್ಲ. ಎಲ್ಲರೂ ಸಂಡೇ ಆಗಿದ್ದರೆ ಬರ್ತಿದ್ದರು, ಗುರುವಾರ ಅಲ್ಲ, ಗುರುವಾರ ಎಲ್ರಿಗೂ ಕಾಲೇಜು ಅದು ಇದು ಇರುತ್ತೆ, ಬರೋಕ್ಕಾಗಿಲ್ಲ. It's okay, ಪರವಾಗಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಹಿಂಗೆ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡು ಹಾಸನ ಕಡೆ ಬರ್ತೀವಿ, ಅವಾಗ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ದೇವರ ಅಲಂಕಾರ ಎಲ್ಲ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಹಾಗೆ ಗೆಸ್ಟ್ಗಳು ಎಲ್ಲ ಬರ್ತಾಯಿದ್ರು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಫ್ರೀನೇ ಅನ್ನಿಸ್ತು, ಯಾಕೆಂದರೆ ಬೇಗ ಪೂಜೆ ಮುಗ್ದಿದ್ರಿಂದ ಬಂದವ್ರನ್ನೆಲ್ಲ ಮಾತಾಡ್ಸೋಕ್ಕೂ ಟೈಮು ಸಿಕ್ತು, ಚೆನ್ನಾಗಿತ್ತು. ಈಗ ನಮ್ಗೆ ಗೊತ್ತಿರೋರಿಗೆ ಗೊತ್ತಿರೋರು ನಾವು, ನಮ್ಮ ಅಪ್ಪಂಗೆ ಗೊತ್ತಿರೋರ್ಗೆ ಅವರು, ಈಗ ಪ್ರೇಮ್ ಅವ್ರ ಫ್ರೆಂಡ್ಸನ್ನು ಅವರು, ರಾಜನ ಫ್ರೆಂಡ್ಸು ಅವರು, ನಮ್ಮ ಅಮ್ಮಂಗೆ ಗೊತ್ತಿರೋರು ನಮ್ಮ ಅಮ್ಮ, ಹಿಂಗೆ ಇವರು ಹಿಂಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಫೋಟೋ ತೆಗೆಸ್ಕೊತಾ ಇದ್ವಿ. ಆಮೇಲೆ ನಾನು ಆಚೆ ಬಂದು ನನ್ನ ತಂಗಿನೂ ಮತ್ತು ನಮ್ಮ ಅಕ್ಕನೂ ಕರ್ಕೊಂಡೋಗಿ ಆಚೆ ಒಂದು ವೀಡಿಯೋ ಮಾಡಿಸ್ಕೊಂಡೆ. ಈ ಥರ ಇದು ಇದು ಕಾಡು ಮರಿದು ಸಾಂಗ್ ಹಾಕಬೇಕು ಅಂತ ನಂಗೆ ಆಸೆ, ಅದನ್ನು ಹಾಕಿ ಒಂದು ರೀಲ್ಸ್ ಮಾಡಿ ಹಾಕಬೇಕು ಅಂತ ಈ ಥರನೇ ಮಾಡಿ ಒಂದು ವೀಡಿಯೋ ಅಂತ ವೀಡಿಯೋಗ್ರಾಫರ್ಗೆ ಹೇಳಿ ಮಾಡಿಸ್ಕೊಂಡೆ. ರಮ್ಯಾ ಕೆನ್ನೆ ಮುಟ್ತಿದ್ಲು ಅವಾಗ, ಮೇಕಪ್ಪೆಲ್ಲ ಬೆರಳಿಗೆ ಅಂಟುತ್ತೆ ನೋಡು ಅಂತ ಸುಮ್ಮನೆ ಜೋಕ್ ಮಾಡ್ತಿದ್ದೆ. ಆಮೇಲೆ ಪುನ್ನುದು ಇದು ಅವರೇ ಮೇಕಪ್ ಮಾಡಾದ್ಮೇಲೆ ಅವರು ಒಂದು ಇನ್ಸ್ಟಾಗ್ರಾಮ್ಗೆ ಹಾಕಿದ್ರು ರೀಲ್ಸು, ಆ ವಿಡಿಯೋ ನಂಗೆ ಕಳಿಸಿದ್ರು, ಅದನ್ನೊಂದು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸಂಜೆ ಸ್ಟಾರ್ಟ್ ಆಯಿತು ನೋಡಿ, ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಕೂತಿದ್ರು, ಬೆಳಗ್ಗೆಯಿಂದ ಏನಾಯಿತು ಅಂತ ಮಾತಾಡಿಕೊಂಡು. ಆವಾಗ ಡ್ಯಾನ್ಸು, ಮ್ಯೂಸಿಕಲ್ ಚೇರು ಮಕ್ಕಳದ್ದು, ಮತ್ತು ಆ್ಯಂಕ್ರಿಂಗು ಇದೆಲ್ಲ ಸ್ಟಾರ್ಟ್ ಆಯಿತು. ಜೋಕ್ ಹೇಳೋದು, ಕ್ವಶನ್ಸ್ ಕೇಳೋದು ಇದೆಲ್ಲ ಮಾಡ್ತಿದ್ರು. ಎಲ್ಲ ಡ್ಯಾನ್ಸ್ ಮಾಡುವಾಗ ಪುನ್ನು ಲಿಶಿ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡಿದ್ರು ಮಾಡಬೇಕು ಅಂತ. ಆಗ ಮಾಡ್ತೀನಿ ಅಂತ ಅಂದ್ಲು ಪುನ್ನು. ಆ ಸಾಂಗ್ನ ಹಾಕ್ಕೊಟ್ವಿ, ಅದನ್ನು ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ. ಲಿಶಿನೂ ಅವಾಗ ಫುಲ್ ಆ್ಯಕ್ಟಿವ್ ಆಗಿಬಿಟ್ಲು, ಎಲ್ಲರ ಜೊತೆ ಡ್ಯಾನ್ಸ್ ಮಾಡಿಕೊಂಡು ಮ್ಯೂಸಿಕಲ್ ಚೇರು ಎಲ್ಲ ಆಟ ಆಡಿದ್ಲು. ಆಮೇಲೆ ಇಬ್ಬರು ಡ್ಯಾನ್ಸ್ ಮಾಡಿದ್ರು. ಇಲ್ಲಿ ಈ ಕಡೆ ಎರಡು ಪುಟಾಣಿಗಳೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾವೆ. ಅವ್ರು ನೋಡ್ಕೊಂಡು ನೋಡಿಕೊಂಡು ಅವು ಕೂಡ ಡ್ಯಾನ್ಸ್ ಮಾಡ್ತಿದ್ದಾವೆ. ಹಾಗೆ ಎಲ್ಲರಿಗೂ ಯಾರ್ಯಾರಿಗೆ ಡ್ಯಾನ್ಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅವರೆಲ್ಲ ಬಂದು ಡ್ಯಾನ್ಸ್ ಮಾಡ್ತಿದ್ದಾರೆ. ಹಾಡು ಹಾಕಿಸ್ಕೊಂಡು ಹಾಕಿಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಎಂಜಾಯ್ ಮಾಡ್ತಿದ್ರು. ಟೀ, ಕಾಫಿ ಇದೆಲ್ಲ ನಾನು ರೆಡಿ ಮಾಡಿ ಕೊಡ್ತಾಯಿದ್ದೆ. ಯಾರಿಗೆ ಟೀ ಬೇಕು, ಕಾಫಿ ಬೇಕು ಅಂತ ಕೇಳಿ ಕೇಳಿ ರೆಡಿ ಮಾಡಿ ಕೊಡ್ತಾಯಿದ್ದೆ. ಅವತ್ತಿನ ಡೇನೇ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಸಂಜೆ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ನು ನಮ್ಮ ಅಮ್ಮ ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಎಲ್ಲ ಶಾಮಿಯಾನದ ಹತ್ರ ಏನೇನು ಉಳಿದಿತ್ತು ಎಲ್ಲ ತೊಗೊಂಬಂದಿಡೋದು, ಇನ್ನು ಎಲ್ಲ ತೊಗೊಂಡೋಗಕ್ಕೆ ಬಂದಿದ್ರಲ್ಲ ಶಾಮಿಯಾನದವ್ರ ಪಾತ್ರೆಗಳೆಲ್ಲ ತೊಗೊಂಡೋಗಕ್ಕೆ ಬಂದಿದ್ದರು. ಆ ಕಡೆ ಎಲ್ಲ ನೋಡ್ತಾಯಿದ್ರು. ಇನ್ನು ರಾಜು ಈ ಟೈಮಲ್ಲಿ ಮ್ಯೂಸಿಕಲ್ ಚೇರ್ ಸ್ಟಾರ್ಟ್ ಆಯಿತು, ಆವಾಗ ಬಂದ. ಆವಾಗ ಬರೀ ಮೋಸ ಆಡ್ತಿದ್ದ ಅವನು. ಮಕ್ಕಳೆಲ್ಲ ಇವನು ಮೋಸ ಆಡ್ತಾನೆ, ಕಳಿಸಿ ಬೇಡ ಇವನು, ಇವನು ಆಟಕ್ಕೆ ಬೇಡ ಅಂತ ಕಳಿಸ್ತಾಯಿದ್ರು. ಇವರು ನಮ್ಮ ಮಾವ, ನಮ್ಮ ಅಮ್ಮನ ತಮ್ಮ. ಇವರು ಹಾಸನ ಜಿಲ್ಲಾ ನೌಕರರ ಕ್ರೀಡಾ ಕಾರ್ಯದರ್ಶಿ ಆಗೋರೆ. ಮತ್ತು ಇವ್ರ ಪಕ್ಕ ಇರೋದು ನನ್ನ ಮೈದ್ನ, ಅವ್ರ ಎಂಜಿನಿಯರು. ಮತ್ತು ನಮ್ಮ ಮಾವ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು. ಇವಾಗ ಮೈಕ್ ಕೊಟ್ಟು ಹಾಡಿ ಮಾವ ಅಂತ ಹೇಳಿ ಬಿಟ್ವಿ. ಅವರೊಂದು ಜಾನಪದ ಗೀತೆ ಹಾಡಿದರು.
ಹೋಗಿ ಬಾನಂತವರಿಗೆ ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಎಲೆಬಾಲೆ. ನಟ್ಟ ನಡುವೇಲಿ ನೀನೋಗು ಬಳೆಗಾರ, ನಟ್ಟ ನಡುವೇಲಿ ನೀನೋಗು ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬರಂತವರಿಗೆ ಬಾರೇ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾ ತವರಿಗೆ.
ಕೆಲವೊಂದು ಫೋಟೋಗಳನ್ನಷ್ಟೇ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಗೃಹ ಪ್ರವೇಶದ ವಿಡಿಯೋಸ್. ತುಂಬ ಚೆನ್ನಾಗಾಯಿತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಎಲ್ಲರೂ ಬಂದಿದ್ದರು, ಅದಿನ್ನೂ ಖುಷಿಯಾಯಿತು. ಹಾಗೆ ಕೆಲವೊಂದು ಫೋಟೋಸ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you, thank you so much.